ತ್ರಿವಳಿ ತಲಾಕ್ ಅಸಿಂಧು ಎಂದು ಸುಪ್ರೀಂ ಕೋರ್ಟ್ ಘೋಷಣೆ ಮಾಡಿದ 8 ವರ್ಷಗಳ ಬಳಿಕ ಇದೀಗ ತಲಾಕೆ ಹಸನ್ ಅಥವಾ ಸಿಂಧು ಎನಿಸುವ ತಲಾಕ್ನ ಬಗ್ಗೆ ಪರಿಶೀಲನೆ ನಡೆಸೋಕೆ ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಈ ತಲಾಕ್ ಪ್ರಕಾರ ಮುಸ್ಲಿಂ ಪುರುಷನೋರ್ವ ತಿಂಗಳಿಗೊಂದು ತಲಾಕ್ನಂತೆ 3 ತಿಂಗಳಲ್ಲಿ 3 ತಲಾಕ್ ನೀಡುವ ವ್ಯವಸ್ಥೆ ಇದಾಗಿದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ ಮೂಲದ ಪತ್ರಕರ್ತೆ ಬೆನಝೀರ್ ಹೀನಾ ಎಂಬುವರು ಈ ತಲಾಕ್ ವಿಧಾನವನ್ನು ಪ್ರಶ್ನೆ ಮಾಡಿದ್ದಾರೆ.
ತಿಂಗಳು ಬಿಟ್ಟು ತಿಂಗಳು ಹೀಗೆ 3 ತಿಂಗಳಲ್ಲಿ ತಲಾಕ್ ಹೇಳುವ ಪ್ರಕ್ರಿಯೆಯು ಪಕ್ಷಪಾತಿಯಾಗಿದ್ದು, ಪುರುಷನಿಗೆ ಮಾತ್ರ ಇದರಲ್ಲಿ ಅವಕಾಶ ಇದೆ. ಇದು ಸಂವಿಧಾನ ಪರಿಚ್ಛೇದ 14, 15, 21 ಮತ್ತು 25ರ ಉಲ್ಲಂಘನೆಯಾಗಿದೆ ಎಂದು ಬೆನಝೀರ್ ಹೀನಾ ಹೇಳಿದ್ದಾರೆ. ಇದು ಹೆಣ್ಣಿನೊಂದಿಗೆ ತಾರತಮ್ಯ ಮಾಡುತ್ತದೆ ಮತ್ತು ಆಕೆಯ ಘನತೆ, ಸ್ವಾಭಿಮಾನಕ್ಕೆ ಧಕ್ಕೆ ಒದಗಿಸುತ್ತದೆ ಎಂದು ಅವರು ವಾದಿಸಿದ್ದಾರೆ. ಇದೇ ವೇಳೆ ಈ ಬಗ್ಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ, ರಾಷ್ಟ್ರೀಯ ಮಹಿಳಾ ಆಯೋಗ ಮತ್ತು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಪ್ರತಿಕ್ರಿಯೆಯನ್ನು ಸುಪ್ರೀಂ ಕೋರ್ಟ್ ಕೇಳಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಸೂರ್ಯಕಾಂತ್ ಮತ್ತು ಜೋಯ್ಮಾಲಾ ಬಾಗ್ಚಿ ಅವರನ್ನೊಳಗೊಂಡ ಪೀಠವು ವಿಚಾರಣೆ ನಡೆಸುತ್ತಿದೆ. ಈ ಬಗ್ಗೆ 9 ದೂರುಗಳಿದ್ದು, ಮುಂದಿನ ವಿಚಾರಣೆಯನ್ನು ನವೆಂಬರ್ ತಿಂಗಳಿಗೆ ಮುಂದೂಡಿದೆ. 3 ಹಂತಗಳಲ್ಲಿ ಈ ತಲಾಕ್ ನೀಡಲಾಗುತ್ತಿದ್ದು, ಈ ತಲಾಕ್ನ ಮಧ್ಯೆ ಮಾತುಕತೆ, ಕೌನ್ಸಿಲಿಂಗ್ ಇತ್ಯಾದಿ ಪ್ರಕ್ರಿಯೆಗಳು ನಡೆಯುತ್ತವೆ. ಮೊದಲ ತಲಾಕ್ ಹೇಳಿದ ಬಳಿಕ ಮುಂದಿನ ಅರ್ಥವ ಕಾಲದವರೆಗೆ ಅಥವಾ 1 ತಿಂಗಳಿನವರೆಗೆ ಪತಿ ಅಥವಾ ಪತ್ನಿಯ ನಡುವೆ ಸಂಬಂಧ ಸರಿಪಡಿಸುವುದಕ್ಕಾಗಿ ಮಾತುಕತೆಗಳನ್ನು ನಡೆಸಲಾಗುತ್ತದೆ. ಕುಟುಂಬದ ಹಿರಿಯರ ಮಧ್ಯಸ್ಥಿಕೆಯಲ್ಲಿ ಚರ್ಚೆ ನಡೆಯುತ್ತದೆ. ಹೀಗೆ 2 ತಿಂಗಳು ಅಥವಾ 2 ಅರ್ಥವ ಕಾಲದಲ್ಲಿ ಸಮಸ್ಯೆ ಬಗೆಹರಿಯದೇ ಇದ್ದರೆ ಮೂರನೇ ತಿಂಗಳಿನಲ್ಲಿ ವಿಚ್ಛೇದನವನ್ನು ನೀಡುವ ಪ್ರಕ್ರಿಯೆ ಇದಾಗಿದೆ. ಇದನ್ನೇ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ.